ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೊತ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿಗೆ ನಮ್ಮ ಫ್ಯಾಮಿಲಿ ಅಂದರೆ ನಮ್ಮ ಯೂಟ್ಯೂಬ್ ಫ್ಯಾಮಿಲಿ ಸಬ್ಸ್ಕ್ರೈಬರ್ಸ್ ಎಲ್ಲ ಸೇರಿ 2000 ಮೇಲೆ ಹೋಗಿದ್ದೀರಾ, ಅಂದರೆ 2K subscribers ಆಗಿದ್ದೀರಾ. ನನಗಂತೂ ತುಂಬಾ ಖುಷಿಯಾಗಿರೋಂಥ ವಿಚಾರ. ನಾನು ಕಮ್ಯುನಿಟಿ ಪೋಸ್ಟಲ್ಲೂ ಕೂಡ ನಾನು ಹಾಕಿದ್ದೆ, 2K ಸಬ್ಸ್ಕ್ರೈಬರ್ಸ್ಗೆ thank you, ಎಲ್ಲರೂ ನಮ್ಮ ಫ್ಯಾಮಿಲಿ ಆಗಿದ್ದೀರಾ, ಈಗ ದೊಡ್ಡ ಫ್ಯಾಮಿಲಿ ಆಗ್ತಿದ್ದೀರಾ ಅಂತ. ಅದು ಖುಷಿಯಾಗಿರೋ ವಿಚಾರ. ಈಗ ನಾನು ನನ್ನ ಜರ್ನಿ ಹೇಗೆ ಬಂತು ಅಂತ ಹೇಳ್ತೀನಿ. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಆಲ್ಮೋಸ್ಟ್ 2017ರಲ್ಲಿ ಸ್ಟಾರ್ಟ್ ಮಾಡಿದ್ದಿದ್ದು. ಆದರೆ ನಾನು ಯಾವುದೇ ವೀಡಿಯೋಸ್ನ ಅಪ್ಲೋಡ್ ಮಾಡಿರಲಿಲ್ಲ, ಹಾಗೇ ಇಟ್ಟಿದ್ದೆ. ಬಟ್ ನಾನು ಈಗೀಗ ರೀಸೆಂಟಾಗಿ 1 ಇಯರ್ ಬ್ಯಾಕು ನಾನು ಅಪ್ಲೋಡ್ ಮಾಡಬೇಕು ಅಂತ ಅನಿಸ್ತು. ನಮ್ಮ ಮೆಮೊರೀಸ್ನೆಲ್ಲ ಕಲೆಕ್ಟ್ ಮಾಡಿ ಸ್ಟೋರ್ ಮಾಡಬೇಕು ಅಂತ ಅನಿಸ್ತು. ಆದ್ದರಿಂದ ನಾನು ಯೂಟ್ಯೂಬ್ ಜರ್ನಿನ ಸ್ಟಾರ್ಟ್ ಮಾಡಿದೆ. ಸ್ಟಾರ್ಟ್ ಮಾಡಬೇಕಾದ್ರೆ 8 ಮೆಂಬರ್ಸ್, 10 ಮೆಂಬರ್ಸ್ ಇಲ್ಲ 20 ಮೆಂಬರ್ಸ್ ಅಷ್ಟೇ ಬರ್ತಾಯಿದ್ದಿದ್ದು ನನಗೆ ವ್ಯೂಸ್ಗಳೆಲ್ಲನೂ. ಆಲ್ಮೋಸ್ಟ್ ನಾನು 160-70 ಮೆಂಬರ್ಸ್ವರೆಗೂ ನಮ್ಮ ಏರಿಯಾದಲ್ಲಿ ನಮ್ಗೆ ಗೊತ್ತಿರೋರು, ಫ್ರೆಂಡ್ಸು, ಫ್ಯಾಮಿಲಿ ಅಂತ ಎಲ್ಲ 100 ಸಬ್ಸ್ಕ್ರೈಬ್ ಮಾಡಿಸಿದ್ದೆ. ಬಟ್ ಸಬ್ಸ್ಕ್ರೈಬ್ ಮಾಡಿಸಿದ ತಕ್ಷಣ ಅವ್ರು ನೋಡಲೇಬೇಕು ಅಂತ ಏನಿಲ್ಲ, ಅವ್ರಿಗೆ ಇಷ್ಟ ಆಗಿದ್ರೆ ನೋಡ್ತಾಯಿದ್ರು, ಇಲ್ಲಾಂದರೆ ಇಲ್ಲ. ಆ ಟೈಮಲ್ಲಿ ನಾನು ಜಾಸ್ತಿ ಪೋಸ್ಟ್ ಮಾಡ್ತಿದ್ದಿದ್ದು ಬಂದು ಅಡುಗೆಗಳ್ದು ವಿಚಾರಗಳನ್ನ ಪೋಸ್ಟ್ ಮಾಡ್ತಿದ್ದೆ. ಅಂದರೆ ನಮ್ಮ ಮನೇಲಿ ಯಾವ್ಯಾವ ಥರ ಅಡುಗೆಗಳೆಲ್ಲ ಮಾಡ್ತೀವಲ್ಲ ಅದನ್ನೆಲ್ಲ ಪೋಸ್ಟ್ ಮಾಡ್ತಾ ಹೋಗ್ತಾಯಿದ್ದೆ. ಈಗ ಆಮೇಲೆ ಆಮೇಲೆ ರೀಸೆಂಟಾಗಿ ನನಗೆ ಅನಿಸ್ತು, ಇಲ್ಲ ಬರೀ ಅಡುಗೆಗಳನ್ನ ಪೋಸ್ಟ್ ಮಾಡೋದ್ರಿಂದ ಏನೂ ಆಗಲ್ಲ, ನಾವು ನಮ್ಮ ಬೇರೆ ಅಂದರೆ ನಾವು ಹೇಗಿದ್ದೀವಿ, ನಮ್ಮ ಲೈಫ್ ಸ್ಟೈಲ್ ಕೂಡ ತೋರಿಸ್ಬೋದಲ್ಲ ಅಂತ ಅನಿಸ್ತು. ಅಂದರೆ ಯಾರ್ಯಾರೋ ಮಾಡ್ತಿದ್ದಾರೆ, ನಾವು ಯಾಕೆ ಟ್ರೈ ಮಾಡಬಾರ್ದು ಅನಿಸ್ತು. ಅದರಿಂದ ನಾನು ನಮ್ಮ ಫ್ಯಾಮಿಲಿನ ಮತ್ತು ದೇವಸ್ಥಾನಗಳ್ಗೆ ಹೋಗೋದು ಅದನ್ನೆಲ್ಲನೂ ಕೂಡ ಒಂದೊಂದಾಗಿ ಪೋಸ್ಟ್ ಮಾಡೋಕ್ಕೆ ಶುರು ಮಾಡಿದೆ. ತುಂಬ ಜನ ಇಷ್ಟಪಟ್ರಿ. ಅದರಲ್ಲೂ ನನ್ನ ಫಸ್ಟ್ ವೀಡಿಯೋ ವೈರಲ್ ಆಗಿದ್ದು ಬಂದು ಸಿದ್ಧಗಂಗಾ ಮಠದನ್ನ ನಾನು ಕಂಪ್ಲೀಟಾಗಿ ಜಾತ್ರೆನ ತೋರಿಸಿದ್ದು, ಅದು ವೈರಲ್ ಆಗಿತ್ತು ಫಸ್ಟ್ ಡೇಸ್ಗಳಲ್ಲಿ. ಆಮೇಲೆ ಆಮೇಲೆ ನೆಕ್ಸ್ಟು ವೀಡಿಯೋಗಳನ್ನೂ ಕೂಡ ಸ್ವಲ್ಪ ಸ್ವಲ್ಪನೇ ವೈರಲ್ ಆಗ್ತಾ ಬಂತು. ಈಗ ನೆಕ್ಸ್ಟು ಇವಾಗ ನನ್ನ ಜರ್ನಿ ಸ್ಟಾರ್ಟ್ ಮಾಡಿದ್ದು ಈ ಥರ ಇರೋದ್ರಿಂದ ಇವಾಗ ಹೇಳಬೇಕು ಅಂದರೆ ಈಗ ಯೂಟ್ಯೂಬಲ್ಲಿ ಯಾವ್ಯಾವ ಥರ ಅಂದರೆ ಫಸ್ಟು ಯೂಟ್ಯೂಬ್ ಚಾನಲ್ ಅಂತಲೇ ಸ್ಟಾರ್ಟ್ ಮಾಡಬೇಕು ಅಂದರೆ ಆಲ್ರೆಡಿ ಎಲ್ಲರ ಹತ್ರನೂ ಇಮೇಲ್ ID ಇರುತ್ತೆ, ಯೂಟ್ಯೂಬ್ ಯೂಸ್ ಮಾಡ್ತಾ ಇರ್ತೀರ. ಬಟ್ ಅದರಲ್ಲೂ ನೀವು ಚಾನಲ್ನ ಓಪನ್ ಮಾಡಬೇಕು ಅಂದರೆ ಅದರಲ್ಲಿ ಸಪ್ರೇಟಾಗಿ how to create the channel ಅಂತ ನೀವು ಟ್ರೈ ಮಾಡಿದ್ರೆ ಎಷ್ಟೊಂದು ಟೆಕ್ ಚಾನಲ್ಸ್ಗಳು ಬರ್ತವೆ. ಅದರಲ್ಲಿ ನೀವು ನೋಡಿ, ನೀವು ಈಗಿನ ಅಪ್ಡೇಟ್ ವರ್ಷನ್ನ ಅಂದರೆ 2024ನ ನೀವು ಅದರಲ್ಲಿ ಆ ಥರ ನೀವು ಇದು ಮಾಡ್ಕೋಬೋದು. ನಾನು ಮಾಡಿದ್ದು ಬಂದು ಕ್ರೋಮಲ್ಲಿ ಮಾಡಿದ್ದೆ. ನಾನು ಯೂಟ್ಯೂಬ್ನೇ ಕ್ರೋಮಲ್ಲಿ ನಾನು ಸೆಟ್ ಮಾಡಿದ್ದೆ. ನಂದು ಆಲ್ರೆಡಿ ಕ್ರೋಮ್ ಓಪನೆಲ್ಲ ಆಗಿ ನಂದು ಇಮೇಲ್ ID ಎಲ್ಲ ಲಾಗಿನ್ ಆಗಿತ್ತು. ಆವಾಗಲೇ YT studio ಕೂಡ ಆನಲ್ಲಿತ್ತು. ಅದಾದಮೇಲೆ ನೆಕ್ಸ್ಟು ರೀಸೆಂಟಾಗಿ ಬಂದಾದಮೇಲೆ ನಾನು ಇದರ ಸಬ್ಸ್ಕ್ರೈಬರ್ಸಲ್ಲಿ 1 2 3 ಅಂತ ಅದು ಸ್ಕ್ರೋಲ್ ಆಗ್ತಾ ಹೋಗುತ್ತೆ. 100,000 ಸಬ್ಸ್ಕ್ರೈಬರ್ಸ್ ಆಗಿದ ತಕ್ಷಣವೇ ನಾನು ಅಂದರೆ ನಂದು ಸಬ್ಸ್ಕ್ರೈಬರ್ಸು ಮುಗೀತು. ಅದಾದಮೇಲೆ 4000 ವಾಚ್ ಅವರ್ಸ್ ಕಂಪ್ಲೀಟ್ ಆಗಬೇಕಾಗಿತ್ತು. ನಂದು ವಾಚ್ ಅವರ್ಸ್ಗೇನೂ ಇಲ್ಲ, ಕಂಪ್ಲೀಟಾಗಿ ಅಂದರೆ 100% ಕಂಪ್ಲೀಟ್ ಆಗ್ತಿತ್ತು. ಬಟ್ ಸಬ್ಸ್ಕ್ರೈಬರ್ಸು ಸ್ವಲ್ಪ ಜಾಸ್ತಿ ಆಗ್ತಾಯಿರಲಿಲ್ಲ. ನನಗೆ ಸಬ್ಸ್ಕ್ರೈಬರ್ಸ್ದು ಸ್ಕೇರ್ಸಿಟಿ ಇತ್ತು. ಅದಾದಮೇಲೆ ಅದು ಸಬ್ಸ್ಕ್ರೈಬರ್ಸು ಮತ್ತು ವಾಚ್ ಅವರ್ಸು ಒಂದು ವರ್ಷದಲ್ಲಿ ಕಂಪ್ಲೀಟ್ ಆಗಬೇಕು. ಅಂದರೆ ಈ ವರ್ಷ 3ನೇ ತಾರೀಕು ಅಂತ ಅಂದರೆ ಮುಂದಿನ ವರ್ಷ 2ನೇ ತಾರೀಕು ಒಳಗೆ ನೀವು ಕಂಪ್ಲೀಟ್ ಮಾಡಿರಬೇಕಾಗಿತ್ತು. ಆ ಥರ ಅಂದರೆ ಒಂದು ವರ್ಷ ಅಂದರೆ ಸಬ್ಸ್ಕ್ರೈಬರ್ಸ್ ಇರ್ತಾರೆ, ಅಂದರೆ ವಾಚ್ ಅವರ್ ಅಂದರೆ ವಾಚ್ ಟೈಮ್ ಇರುತ್ತಲ್ಲ, ಅದು ಮತ್ತೆ ಝೀರೋ ಆಗಿಬಿಡುತ್ತೆ. ಆದ್ದರಿಂದ ನಾನು ಹೇಳಿದೆ, ನಂದು ಬೈ the god grace ನಂದೆಲ್ಲ ಬೇಗ ಬೇಗನೆ ಆಯಿತು. ಒಂದು 7 to 8 ಮಂತ್ಸಲ್ಲೇನೆಲ್ಲ ಕಂಪ್ಲೀಟ್ ಆಯಿತು. ಸಬ್ಸ್ಕ್ರೈಬರ್ಸು ಕಂಪ್ಲೀಟ್ ಆದರು ಮತ್ತು ವಾಚ್ ಟೈಮು ಕಂಪ್ಲೀಟ್ ಆಯಿತು. ಅದಾದಮೇಲೆ ಮತ್ತು ನಾವು YT studio open ಮಾಡಿದ ತಕ್ಷಣವೇ ಒಂದು ಸ್ಕ್ರೋಲ್ ಆಯಿತು. ಅಂದರೆ 3 ಸ್ಟೆಪ್ ವೆರಿಫಿಕೇಷನ್ ಪ್ರೋಸೆಸ್ ಅಂತ ಬಂತು. ಅದು ಫಸ್ಟ್ ಆ್ಯಂಡ್ ಸೆಕೆಂಡ್ ಸ್ಟೆಪ್ಪು ಈಸಿಯಾಗಿ ಆಗೋಗುತ್ತೆ. ಥರ್ಡ್ ಸ್ಟೆಪ್ಪಲ್ಲಿ ಒಂದು ದಿನ ಅಥವಾ ಒಂದು ವಾರದೊಳಗೆ ನಮಗೆ ರಿಸಲ್ಟ್ ಬರುತ್ತೆ. ಅಂದರೆ ಅಡ್ರೆಸ್ ವೆರಿಫಿಕೇಷನ್ ಅಂತ ಇರುತ್ತೆ, ಪ್ರೂಫ್ ಎಲ್ಲ ಕೊಡಬೇಕಾಗುತ್ತೆ ಅದಕ್ಕೆ. ಅದನ್ನು ನನಗೆ ಸ್ವಲ್ಪ ಟೈಮ್ ಹಿಡೀತು. ಅಂದರೆ ಒಂದು ದಿನ ಇವತ್ತು ಮಾಡಿದೆ ಅಂತಂದರೆ ನಾಳೆ ಬೆಳಿಗ್ಗೆ ಮಧ್ಯಾಹ್ನದಷ್ಟರಲ್ಲಿ ಆಗಿತ್ತು. ಅಂದರೆ ಒಂದು ದಿನ ತೊಗೊಂತು ನಂದು. ಕೆಲವ್ರದ್ದು ಒಂದು ವಾರ ತೊಗೊಳುತ್ತೆ, ಇಲ್ಲ 10 ದಿನ ತೊಗೊಳುತ್ತೆ. ಅದಾದಮೇಲೆ ಅದು ಫಾರ್ಮ್ ಎಲ್ಲ ಫಿಲ್ಲಪ್ ಆಗಿ ಎಲ್ಲ ಆದಮೇಲೆ ಅದು ಬಂದಾದಮೇಲೆ ಮತ್ತೆ US ಫಾರ್ಮ್ನ ಫಿಲ್ ಮಾಡಬೇಕಾಗಿತ್ತು. ಯಾಕಂದರೆ ಯೂಟ್ಯೂಬ್ ಇರೋದೇ US base ಮೇಲೆ ಅಲ್ವಾ, US ಕಂಪನಿನೇ ಯೂಟ್ಯೂಬ್ನ ರನ್ ಮಾಡ್ತಾ ಇರೋದು. ಅಲ್ಲಿಂದ ಡಾಲರ್ಸ್ ಎಲ್ಲ ಬರಬೇಕಲ್ಲ, ಅದಕ್ಕೇ. ಮತ್ತು ಇದೆಲ್ಲನೂ ಕ್ರೋಮಲ್ಲಿ ಓಪನ್ ಮಾಡಿಬಿಟ್ಟು ಮತ್ತು US ಫಾರ್ಮ್ನ ಫಿಲ್ ಮಾಡಬೇಕಾಗಿತ್ತು. ಮೊದಲೆಲ್ಲ ಸ್ವಲ್ಪ ಕಡಿಮೆ ಪ್ರೋಸೆಸ್ ಇತ್ತು US ಫಾರ್ಮ್ನ ಫಿಲ್ ಮಾಡೋದು, ಈಗ ಸ್ವಲ್ಪ ಜಾಸ್ತಿನೇ ಪ್ರೋಸೆಸ್ ಇದೆ. ಅದನ್ನೆಲ್ಲ ಕಂಪ್ಲೀಟ್ ಆಗೋದಕ್ಕೆ ಒಂದು ದಿನ ತೊಗೊಳುತ್ತೆ. ಒಂದು ದಿನ ಎಲ್ಲ ಕಂಪ್ಲೀಟ್ ಮಾಡಾದಮೇಲೆ ನೆಕ್ಸ್ಟ್ ಎಲ್ಲ ಒಂದು ವೀಕ್ ಆಗುತ್ತೆ ಅನಿಸುತ್ತೆ ಅದು ಬರೋದು. ನಂದು 3 ಡೇಸ್ ಆಗಿತ್ತು US form okay ಆಗಿದೆ ಅಂತ, ಅಪ್ರೂವ್ಡ್ ಆಗಿದೆ ಅಂತ ಬರೋದಕ್ಕೆ. ಅದಾಗಿ ಸ್ವಲ್ಪ ದಿನಕ್ಕೇ ಸಿಂಗಾಪುರ್ ಫಾರ್ಮ್ದು ಮೆಸೇಜ್ ಬಂತು, ಇಮೇಲ್ ಬಂತು, ಅದನ್ನು ಕೂಡ ಫಿಲ್ ಮಾಡಿ ಅಂತ ಬಂತು. ಸಿಂಗಾಪುರ್ ಫಾರ್ಮ್ನು ಫಿಲ್ ಮಾಡಿದೆ. ನಾವು ಡೈರೆಕ್ಟಾಗಿ US ಇಂದ ಮೊದಲು ತೊಗೊತಿದ್ವಿ ಇಂಡಿಯಾಗೆ ಎಲ್ಲನೂ ದುಡ್ಡನ್ನೆಲ್ಲನೂ ಡಾಲರ್ಸ್ ರೂಪದಲ್ಲಿ. ಇವಾಗ US ಅವರು ಸಿಂಗಾಪುರ್ಗೆ ಕಳಿಸಿ ಸಿಂಗಾಪುರಿಂದ ನಾವು ಇಸ್ಕೊತಾ ಇರೋದು ಅನ್ನಂಗಾಯಿತು. ಸರಿ ಅಂತ ಸಿಂಗಾಪುರ್ ಫಾರ್ಮನ್ನು ಕೂಡ ಫಿಲ್ ಮಾಡಿ ಕಳಿಸ್ದೆ. ಅದಾದಮೇಲೆ ಅದು ಒಂದು 3-4 ದಿನ ಹಿಡೀತು. ಅದು ಕೂಡ ಅಪ್ರೂವ್ ಆಗೋದಕ್ಕೆ 3-4 ದಿನ ಹಿಡೀತು. ಅದಾದಮೇಲೆ ಐಡೆಂಟಿಫಿ ವೆರಿಫಿಕೇಷನ್ ಅಂತ ಬರುತ್ತೆ. ಅದರಲ್ಲಿ ಮೊದಲೆಲ್ಲ ಆಧಾರ್ ಕಾರ್ಡ್ಗಳು ತೊಗೊತಿದ್ರಂತೆ, ಬಟ್ ಈಗ ಆಧಾರ್ ಕಾರ್ಡೆಲ್ಲ ಇಲ್ಲ. ಡ್ರೈವಿಂಗ್ ಲೈಸೆನ್ಸು, ಪಾಸ್ಪೋರ್ಟು ಮತ್ತು ಪಾನ್ ಕಾರ್ಡು 3 ತೊಗೊತಾರೆ. ನನ್ನ ಹತ್ರ ಡ್ರೈವಿಂಗ್ ಲೈಸೆನ್ಸ್ ಇರಲಿಲ್ಲ, ಮತ್ತು DL ಕೂಡ ಇಲ್ಲ, ನಿಮ್ಗೆ ಗೊತ್ತಲ್ವ.
ನಾನು ಯಾವುದೇ ಕಾರು ಅಥವಾ ವೆಹಿಕಲ್ ಯಾವುದು ಡ್ರೈವ್ ಮಾಡ್ತಾಯಿಲ್ಲ ಅಂತ. ಆಮೇಲೆ ಪಾಸ್ಪೋರ್ಟ್ ಕೂಡ ಇರಲಿಲ್ಲ. ಅದರಿಂದ ನಾನು ಯಾಕೆ ಪಾನ್ ಕಾರ್ಡಲ್ಲಿ ಅಪ್ಲೈ ಮಾಡಬಾರ್ದು ಅಂತ ಪಾನ್ ಕಾರ್ಡಲ್ಲಿ ಅಪ್ಲೈ ಮಾಡಿದೆ. ಆಧಾರ್ ಕಾರ್ಡು ಇವಾಗ ಮೊದಲಿತ್ತಂತೆ, ಈಗಿಲ್ಲ ಆಧಾರ್ ಕಾರ್ಡ್ ತೊಗೊಳೋಂಥದ್ದು. ಸರಿ ಅಂತ ಪಾನ್ ಕಾರ್ಡಲ್ಲಿ ಅಪ್ಲೈ ಮಾಡಿದ್ದಕ್ಕೆ ಅದು ಪಾನ್ ಕಾರ್ಡಲ್ಲಿ ಐಡೆಂಟಿ ಅಂದರೆ ನಾವೆಲ್ಲ ಫಿಲ್ ಮಾಡಿ ಫಿಲ್ ಮಾಡಿ ಕಳಿಸಿದ್ರು ಕೂಡ ಅದು ಮತ್ತೆ ನಾವು ಬ್ಯಾಕೇ ಬರ್ತಾಯಿದೆ. ಅಂದರೆ ನಾವು ಯಾವುದಕ್ಕೆ ಹೋಮ್ ಪೇಜಿಗೆ ಬರ್ತಾಯಿದೆಯಲ್ಲ ಅಲ್ಲಿಗೆ ಬರ್ತಾಯಿದೆ. ನಾನು ತುಂಬ ವೀಡಿಯೋಸ್ಗಳನ್ನ ಸರ್ಚ್ ಮಾಡಿ ಎಲ್ಲ ಮಾಡಿದೆ. ಏನು ಒಂದು ವಾರದಿಂದ ಸರ್ಚ್ ಮಾಡಿದ್ದೀನಿ ಬಿಡಿ, ಒಂದು ಕಂಟಿನ್ಯೂಸ್ ಆಗಿ ನಂಗೆ ಟೈಮ್ ಸಿಕ್ತಾಗಿಲ್ಲ ಸಿಕ್ತಾಗಿಲ್ಲ ಸರ್ಚ್ ಮಾಡ್ತಿದ್ದೆ. ಯಾಕೆ ನಂದು ಅಪ್ರೂವ್ ಆಗ್ತಿಲ್ಲ, ಏನಕ್ಕೆ ಏನಕ್ಕೆ ಅಂತ ಸರ್ಚ್ ಮಾಡಾದಮೇಲೆ ಗೊತ್ತಾಯಿತು. ಒಬ್ಬರೇ ಒಬ್ಬರು, ಅಂದರೆ ನಾನು Hindi channels, English channels, Kannada channels complete, ಆಮೇಲೆ ತೆಲುಗು ಚಾನಲ್ಸು ಎಲ್ಲ ನೋಡಿದ್ದೀನಿ. ನನಗೆ ಯಾವ್ಯಾವ ಭಾಷೆ ಬರುತ್ತೋ ಎಲ್ಲನೂ ನೋಡಿಬಿಟ್ಟಿದ್ದೀನಿ ಚಾನಲ್ಸ್ಗಳಲ್ಲಿ. ಬಟ್ ನನಗೆ ಗೊತ್ತಿರೋ ಹಾಗೆ ಯಾರೂ 100% ಹೇಳಿಲ್ಲ. ಬಟ್ ಒಂದೇ ಒಂದು ಹುಡುಗಿ ಅಂಜುಮ್ ಅಂತ, ಅವರು ಟೆಕ್ ಅವರೇನೇ, ಆ ಮುಖ ಏನೂ ತೋರಿಸಿಲ್ಲ. ಅವ್ರು ಹೇಳಿದ್ರು ಅವರು ಏನು ಒಂದು 5 ಮಿನಿಟ್ಸ್ ವೀಡಿಯೋದಲ್ಲಿ ಲಾಸ್ಟ್ ಎಂಡಲ್ಲಿ ಹೇಳಿದ್ರು, ನಮ್ಮ ಅಂದರೆ ನಮ್ಮ ಮೊಬೈಲಲ್ಲಿ ಇನ್ಬಿಲ್ಟ್ ಆಗಿರುತ್ತಲ್ಲ ಆ ಬ್ರೌಸರಿಂದ ಮಾಡಿದ್ರೆ ಮಾತ್ರ ಈಸಿಯಾಗಿ ಬರುತ್ತೆ, ಕ್ರೋಮಲ್ಲಿಂದ ಮಾಡಿದ್ರೆ ಆಗಲ್ಲ, ಅಥವಾ ಕ್ರೋಮ್ ಅಥವಾ ಬೇರೆ ಯಾವುದೇ ಆ್ಯಪಿಂದ ಮಾಡಿದ್ರೆ ಆಗಲ್ಲ ಅಂತ ಅಂದರು. ಅದಾದಮೇಲೆ ನಾನು ನಮ್ಮ ಫೋನಲ್ಲಿ ಇನ್ಬಿಲ್ಟ್ ಆಗಿರುತ್ತಲ್ಲ ಬ್ರೌಸರು, ಅದರಿಂದ ನಾನು ಟ್ರೈ ಮಾಡಿದೆ. ಟ್ರೈ ಮಾಡಿದ್ದಕ್ಕೆ ಕ್ವಿಕ್ಕಾಗಿ ಒಂದೇ ಒಂದು ಸೆಕೆಂಡಲ್ಲಿ ಆಗೋಯಿತು. ಅವಳಿಗೂ ಕೂಡ thanks ಹೇಳ್ತೀನಿ ಅಂಜುಮ್ ಅಂತ ಅನ್ನೋಳಿಗೆ, ನನಗೆ ತುಂಬಾ ಖುಷಿ ಆಯಿತು. ಬನ್ನಿ ನನ್ನ ಮಗಳದ್ದು ಒಂದು ಚಿಕ್ಕ ಚಿಕ್ಕ ಮಾತುಗಳನ್ನ ಕೇಳಿಸ್ಕೊಂಬರೋಣ. ಅವಳು ತುಂಟ ಮಾತುಗಳು ಅಂದರೆ ತುಂಬ ಇಷ್ಟ ಆಗುತ್ತೆ. ಅವಳು ಸ್ವಲ್ಪ ವರ್ಡ್ಸ್ಗಳನ್ನೆಲ್ಲ ಹೇಳ್ತಾಳೆ, ಅದನ್ನೆಲ್ಲ ಕೇಳಿಸ್ಕೊಂಬರೋಣ ಬನ್ನಿ. ನೋಡಿ ಬಂದ್ಲು, ಹಾಯ್ ಮಾಡ್ತಾಯಿದ್ದಾಳೆ, <laughs> ಡ್ಯಾನ್ಸ್ ಬೇರೆ ಆಡ್ತಾಯಿದ್ದಾಳೆ, ಇವಾಗ ಮಾತಾಡ್ತಾಳೆ ಇರಿ.
ಕೇಳಿ, ಜಯಂಕರ್ ಎಲ್ಲೋದ್ನಮ್ಮ?
ಚಿಕ್ಕ ಚಿಕ್ಕ.
ಎಲ್ಲಿಗೆ?
ಈ ಚಿಕ್ಕ.
ಸ್ಕೂಲನ್ನು?
ಶು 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 ಶು.
ಸ್ಕೂಲ್ಗಾ? ನಾನು ಯಾರಮ್ಮ?
ಅಮ್ಮ.
ನೀನು ಯಾರಮ್ಮ?
ಪಾಪ.
ನೀನು ಯಾರು?
ಪಾಪ.
ಪಾಪನಾ? ಆಮೇಲೆ ಇನ್ನೇನು? ಹಸು ಅನ್ನಮ್ಮ?
ಹಸು.
ನಾಯಿ ಏನಮ್ಮ?
ನಾಯಿ.
ಇಲ್ಲಿ ಇಲ್ಲೇ ಕರೆಕ್ಟಾಗಿ ನಾಯಿಯನ್ನು.
ನಾಯಿ.
ಆಮೇಲೆ ಏನೇ ಬುಕ್ಸನ್ನು?
ಪುಷ್.
ಬುಕ್ಸನ್ನು ಸರಿಯಾಗಿ ನಿಂತ್ಕೊಂಡು ಹೇಳ್ಬೇಕು.
ಪುಷ್.
ಬುಕ್ಸನ್ನು.
ಪುಷ್.
ಆಮೇಲೆ ಬರ್ಡ್ಸನ್ನು.
ಪುಷ್.
ಬರ್ಡ್ಸಾ? ಆಮೇಲೆ ದಿಂಬನ್ನು.
ನಮ್.
ದಿಂಬನ್ನು ಈ ಮೂಗಲ್ ಬೆರಳು ಇಟ್ಕೊಬರ್ತೆ ಹೇಳು. ದಿಂಬನ್ನು.
ನಮ್.
ದಿಂಬ್. ಆಮೇಲೆ ಇನ್ನೇನು ಹೇಳ್ತೀಯ ನೀನು? ಡ್ರೆಸ್ಸನ್ನು.
ಜುಷ್.
ಡ್ರೆಸ್ ಅಂತೀಯ. ನೋಡಿ, ಮೂಗಲ್ ಬೆರಳು ಇಟ್ಕೊಂತಾರ ಬಿಟ್ ಇಟ್ಕೊಂಬಾರ್ದು. ತೆಗಿ ತೆಗಿ, ನಾಲ್ಗೆ ಮುಟ್ಕೊಬಾರ್ದು ಹಂಗೆ. ಹಂಗೆ ಮಾಡ್ತೀಯಾ? ಹಾಂ. ನೀನು ಫೋನಲ್ಲಿ ಯಾರ ಹತ್ರ ಮಾತಾಡ್ತೀಯಾ?
ತಲ.
ಯಾರ ಹತ್ರ ಮಾತಾಡ್ತೀಯ ಫೋನಲ್ಲಿ?
ತ ತ ತ ತ.
ತಾತನ ಹತ್ರ ಮಾತಾಡ್ತೀಯಾ? ತೆಗಿ ಬಟ್ಟೆ ಬಿಡು. ಆಮೇಲೆ ಇನ್ಯಾರ ಹತ್ರ ಮಾತಾಡ್ತೀಯ ಫೋನಲ್ಲಿ? ಸ್ಟಿಕ್ಕರನ್ನು?
ಚಿಕ್ಕ.
ಸ್ಟಿಕ್ಕರನ್ನು.
ಚಿಕ್ಕ.
ಸಿಕ್ಕ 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 ಸಿಕ್ಕೈ.
ಬಾಯ್ ಮಾಡ್ಬಿಡು.
ಬಾಯ್.
ಐಡೆಂಟಿಟಿ ವೆರಿಫಿಕೇಷನ್ ಆದಮೇಲೆ ಅಡ್ರೆಸ್ ವೆರಿಫಿಕೇಷನ್ ಬರುತ್ತೆ. ಅಡ್ರೆಸ್ ವೆರಿಫಿಕೇಷನಲ್ಲಿ ಪೋಸ್ಟಲ್ಲೇ ಕಳಿಸ್ತಾರೆ ನಮಗೊಂದು ನಂಬರ್ನ. ಆ ನಂಬರಲ್ಲಿ ನಾವು ಒತ್ತಿದ್ರೆ ಮಾತ್ರ ನಮ್ಮದು ಎಲ್ಲನೂ ಅಪ್ರೂವ್ ಆಗೋದು ಅಂತ ನನಗೂ ರೀಸೆಂಟಾಗಿ ಬಂತು. ಈಗ 3-4 ಮಂತ್ಸ್ ಬ್ಯಾಕ್ ಬಂತು. ನಂದು ಕೂಡ ಎಲ್ಲ ಅಪ್ರೂವ್ ಆಗಿದೆ. ನಂದು ಇವಾಗ ಸದ್ಯಕ್ಕಾಗಿರೋ ಡಾಲರ್ಸ್ ಬಂದು $35 ಆಗಿದೆ. ಅಷ್ಟಾಗಿದೆ. ನಾನು ಕೂಡ ಅರ್ನ್ ಮಾಡ್ತಾಯಿಲ್ಲ, ಅಂದರೆ ಜಾಸ್ತಿ ಅರ್ನ ಮಾಡ್ತಾಯಿಲ್ಲ. ಇಷ್ಟ ಆಗಿತ್ತು ಫ್ರೆಂಡ್ಸ್ ನನ್ನ ಯುಟ್ಯೂಬ್ ಜರ್ನಿ. ಅಂದರೆ ಅಲ್ಲಲ್ಲಿ ಬಿಟ್ಟಿರ್ಬೋದು ಸಣ್ಣ ಸಣ್ಣ ತುಣುಕುಗಳನ್ನ ನಾನು ನನಗೆ ನೆನಪಿರೋ ಅಷ್ಟು ಹೇಳಿದ್ದೀನಿ, ಯಾಕಂದರೆ 3-4 ಮಂತ್ಸ್ ಬ್ಯಾಕ್ ಆಗಿರೋದಲ್ಲ, ಆದ್ದರಿಂದ. ಓಕೆ, ನಿಮಗೆಲ್ಲರೂ ಇಷ್ಟ ಆಗಿದೆ ಅಂದ್ಕೊತೀನಿ. Thanks for watching.